ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಏನಿದು ಡಬ್ಬದಲ್ಲಿ ಮುಚ್ಚಿಟ್ಟಿರೋದು, ಏನದು ತೋರಿಸಿದ್ದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಏನಿಲ್ಲ ಸ್ನೇಹಿತರೆ, ಇದು ಮಖಾನ ಅಂದರೆ ತಾವರೆ ಬೀಜ. ಇದು ತಾವರೆ ಬೀಜ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಥರ ವೆದರ್ ಇದ್ದರೆ ಏನಾದರೂ ಪರ ಕರ ಪುರ ಪರ ಅಂತ ತಿನ್ನಬೇಕು ಅನ್ಸಿದ್ರೆ ನಮಗೆ ಖಾರ ಖಾರವಾಗಿ ಈ ರೀತಿ ಮಾಡ್ಕೊಂಡು ಮಖಾನ ಒಗ್ಗರಣೆ ಮಾಡ್ಕೊಂಡು ತಿನ್ನಬಹುದು. ವೆರಿ ಸಿಂಪಲ್, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ನೋಡಿ, ಒಂದು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಅಲ್ದಿರೋ ತುಪ್ಪ ಸಹ ಹಾಕೋಬಹುದು. ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ಹಿಂಗು ಸಹ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಿಂಗನ್ನು ಹಾಕ್ಕೊಂಡು ಕರಿಬೇವನ್ನ ಚೆನ್ನಾಗಿ ತೊಳೆದು ನಾನು ಅದನ್ನು ಸ್ವಲ್ಪ ನೀರೆಲ್ಲ ಬಟ್ಟೆಯಲ್ಲಿ ನೀರೆಲ್ಲ ಹೊರಿಸಿದ್ದೀನಿ, ಅದನ್ನು ಹಾಕ್ಕೊಂಡೆ ಸ್ನೇಹಿತರೆ. ಅದಾದಮೇಲೆ ಅಚ್ಚ ಖಾರದ ಪುಡಿ, ಅರಿಶಿನ, ಉಪ್ಪು ಇದನ್ನು ಈ ಒಗ್ಗರಣೆಗೆ ಹಾಕ್ಬಿಡಬೇಕು ಸ್ನೇಹಿತರೆ. ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ನಾವು ಅದಕ್ಕೆ ಹೊಂದ್ ಹೊಂದ್ಕೋಬೇಕದು. ಚೆನ್ನಾಗಿ ಈ ಎಣ್ಣೆ ಖಾರ ಎಲ್ಲ ಹೊಂದ್ಕೊಂಬಿಟ್ರೆ ನಮ್ಮ ಈ ಕೆಂಪು ಖಾರ ರೆಡಿಯಾಗಿರುತ್ತೆ. ಅದಾದ ನಂತರ ನಾವು ಈ ತಾವರೆ ಬೀಜನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀವೋ ಅಷ್ಟು ಎಲ್ಲ ಹೊಂದ್ಕೊಳ್ಳುತ್ತಲ್ವ. ಈ ತಾವರೆ ಬೀಜಕ್ಕೆಲ್ಲ ಖಾರನ ಹೊಂದ್ಕೊಂಡ್ರೆ ರುಚಿ ಕೊಡುತ್ತಲ್ವ. ಚೆನ್ನಾಗಿ ಮಿಕ್ಸ್ ಕೊಟ್ಟಾದಮೇಲೆ ನೋಡಿ, ಹೀಗೆ ಮಿಕ್ಸ್ ಕೊಟ್ಟರೇ ರುಚಿ ಕೊಡೋದು. ನಾವು ಸರಿಯಾಗಿ ಮಿಕ್ಸ್ ಮಾಡಲಿಲ್ಲ ಅಂದರೆ ಈ ಬಿಸಿಲಿ ಇರಬೇಕಾದ್ರೇ ನಾವು ಮಿಕ್ಸ್ ಕೊ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸ್ ಆದಮೇಲೆ ಕ್ರಂಚಿ ಆಗುತ್ತೆ, ಕ್ರಿಸ್ಪಿಯಾಗಿರುತ್ತೆ, ತಿನ್ನಲಿಕ್ಕೆ ತುಂಬ ಅದ್ಭುತವಾದಂತಹ ಒಂದು ರುಚಿನೂ ಕೊಡುತ್ತೆ, ತಿನ್ನಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಡಬ್ಬಿಯಲ್ಲಿ ಶೇಖರಣೆ ಮಾಡಿ ಇಟ್ಕೋಬೇಕು ಸ್ನೇಹಿತರೆ. ನೀವು ವಾರಗಟ್ಟಲೆ ಇಟ್ಕೋಬಹುದು. ಅವಾಗವಾಗ ನೀವು ಸ್ವಲ್ಪ ಸ್ವಲ್ಪ ತೊಗೊಳ್ಬಹುದು. ಡಬ್ಬಿಯಲ್ಲಿ ನೀಟಾಗಿ ಮುಚ್ಚಿಟ್ಕೊಂಬಿಟ್ರೆ ಮಕ್ಳಿಗೆ ಬೇಕು ಅಂದಾಗ, ದೊಡ್ಡವ್ರಿಗೆ ಬೇಕು ಅಂದಾಗ ಇದನ್ನು ನಾವು ಬಳಸ್ಕೋಬೋದು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೈಕಾಲು ನೋವು, ಜಾಯಿಂಟ್ ನೋವು ಅನ್ನೋದು ತುಂಬ ಆಗೋಗಿದೆ ಇವಾಗ. ಅದರಿಂದ ಹೆಚ್ಚು ಈ ತಾವರೆ ಬೀಜನ ಬಳಸಿ ಆರೋಗ್ಯದಿಂದಿರೋಣ ಸ್ನೇಹಿತರೆ. ಯಾಕಂದರೆ ಆರೋಗ್ಯಕ್ಕೆ ತುಂಬ ಬೇಕಾದುದನ್ನು ನಾವು ಬಳಸಲೇಬೇಕು ಸ್ನೇಹಿತರೆ. ಅದರಿಂದ ನಾನು ಈ ತಾವರೆ ಬೀಜ ವೆರಿ ಸಿಂಪಲ್, ಈ ಚಳಿಗಾಲಕ್ಕೆ ಹೋಗ್ತಾ ಬರ್ತಾ ಒಂದೊಂದು ತಿನ್ಬೋದು, ಮಕ್ಕಳಿಗೆ ಬೇಕು ಅಂದಾಗ ಕೊಡಬಹುದು. ಮತ್ತು ಸಣ್ಣ ಮಕ್ಳಿಗೆ ಆರು ತಿಂಗಳು ಮಕ್ಕಳಲ್ಲೂ ಈ ತಾವರೆ ಬೀಜನ ಬಳಸಬಹುದು. ಅನೇಕ ರೀತಿಯಲ್ಲಿ ಇದನ್ನು ಮಾಡ್ಬೋದು. ಹೀಗೆ ಒಳ್ಳೊಳ್ಳೆ ರೀತಿಯಲ್ಲಿ ಅಡುಗೆ ಮಾಡಿ ನಾನು ತೋರಿಸ್ತೀನಿ. ಹೋಗಿ ಬರಲಾ? ನಮಸ್ಕಾರ ಸ್ನೇಹಿತರೆ.